ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಡಾಕ್ಟರ್ ಜಿ ಆರ್ ಹೆಬ್ಬೂರವರು ಶಿಕ್ಷಕ ಕ್ಷೇತ್ರದ ವಿಧಾನ ಪರಿಷತ್ ಮತದಾರ ಶಿಕ್ಷಕರ ಸಂಘವನ್ನು ಸ್ಥಾಪನೆ ಮಾಡಿ ಸಂಸ್ಥಾಪಕ ಅಧ್ಯಕ್ಷರಾಗಿ ಅವರು ಶಿಕ್ಷಕರ ಕಾಳಜಿ ಮತ್ತು ಅವರ ಶ್ರೇಯೋಭಿವೃದ್ಧಿಗಾಗಿ ಶ್ರಮಪಟ್ಟು ಹೋರಾಟ ಮಾಡುತ್ತಿರುವುದು ಶ್ಲಾಘನೀಯ. ಅವರ ಆಲೋಚನೆ ಮತ್ತು ಗುರಿ ನನಗೆ ಮತ್ತು ನನ್ನಂಥವರಿಗೆ ಅವಶ್ಯವಾಗಿರುತ್ತದೆ. ಶಿಕ್ಷಣ ಕ್ಷೇತ್ರದಲ್ಲಿ ಶಿಕ್ಷಕರ ಬೋಧನೆ ಮಾಡಲು ಸರ್ಕಾರ ಅನುದಾನಿತ, ಅನುದಾನ ರಹಿತ ಮತ್ತು ಸರ್ಕಾರದ ಅಕಾಲಿಕ, ಅತಿಥಿ, ತಾತ್ಕಾಲಿಕ ಶಿಕ್ಷಕರು ಎಂಬುದಾಗಿ ಪಠ್ಯದಲ್ಲಿ ವಿಭಜನೆ ಮಾಡಿರುವುದಿಲ್ಲ. ಪಠ್ಯಕ್ರಮ ಎಲ್ಲರಿಗೂ ಒಂದೇ ಇದ್ದು, ಒಂದೇ ರೀತಿ ಪಾಠ ಮಾಡಿ, ಒಂದೇ ರೀತಿ ಪರೀಕ್ಷೆ ನಡೆಸಿ, ಒಂದೇ ರೀತಿ ಮೌಲ್ಯಮಾಪನ ಮಾಡಿ, ಒಂದೇ ರೀತಿ ಫಲಿತಾಂಶನ ಪ್ರಕಟಣೆ ಮಾಡಿ ಅಂಕಪಟ್ಟಿ ನೀಡಲಾಗುತ್ತದೆ. ಅಂದ ಮೇಲೆ ಶಿಕ್ಷಕರ ವೇತನ ಒಂದೇ ರೀತಿ ಇರಬೇಕಲ್ಲವೇ? ಡಾಕ್ಟರ್ ಜಿ ಆರ್ ಹೆಬ್ಬೂರವರು ಶಿಕ್ಷಕರ ಬಗ್ಗೆ ಚಿಂತಿಸಿ ಶಿಕ್ಷಕರಿಗೆ ಸಮಾನ ಕೆಲಸ ಸಮಾನ ವೇತನ ಕಡ್ಡಾಯವಾಗಿ ಬೇಕು ಎಂಬ ಎಂಬುದು ಸರಿ ಅನಿಸುತ್ತದೆ. ಆದ್ದರಿಂದ ನಾವುಗಳೆಲ್ಲ ಸೇರಿ ಡಾಕ್ಟರ್ ಜಿ ಆರ್ ಹೆಬ್ಬೂರವರು ಶಿಕ್ಷಕರಾದ ನಮಗಾಗಿ ಸ್ಥಾಪನೆ ಮಾಡಿರುವ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಮತದಾರರ ಶಿಕ್ಷಕರ ಸಂಘ ಕೈ ಸರ್ವೆ ರೀತಿಯಲ್ಲಿ ಬೆಂಬಲಿಸೋಣ, ಅದರಂತೆ ನಡೆಸಿಕೊಳ್ಳೋಣ ಎಂದು ನಾನು ತಮಗೆ ಮನವಿ ಮುಖೇನ ಹೇಳಬಯಸುತ್ತೇನೆ. ಶಿಕ್ಷಕ ವೃತ್ತಿಯಲ್ಲಿರುವ ನಾವೆಲ್ಲರೂ ಈ ಸಂದರ್ಭದಲ್ಲಿ ಒಂದಾಗಿ ಪ್ರಯತ್ನ ಮಾಡೋಣ. ನಮಗೂ ಒಂದಲ್ಲ ಒಂದು ದಿನ ಒಳ್ಳೆಯ ದಿನ ಬಂದೇ ಬರುತ್ತದೆ. ಶಿಕ್ಷಕರ ಸಂಸ್ಕಾರ ಉಳಿಸಿಕೊಳ್ಳುತ್ತದೆ. ಧನ್ಯವಾದಗಳು.